ನೀ ಒಂದು ರಫಾಲ್ ಹೊಡೆದು ಹಾಕಿಲ್ಲ, ಇಂಟರ್ನ್ಯಾಷನಲ್ ಕಮ್ಯುನಿಟಿಗೆ ಸುಳ್ಳು ಹೇಳ್ತಾ ಇದೀಯಾ. ಆದ್ರೆ ಅವರು ಗಟ್ಟಿತನ ನೋಡಿ ಬೆಳಿಗ್ಗೆ ಪ್ರೆಸ್ ಮೀಟ್ ಮಾಡಿ ಹಮ್ nuclear command authority ಬುಲಾಯಂಗೆ ಅಂತ ಹೇಳ್ತಾ ಇದ್ದಾನೆ.
Okay sir, sir stay with me, ನಾನು ನಿಮ್ಮನ್ನ ಸಂಪರ್ಕಕ್ಕೆ ತಗೊಳ್ತೀನಿ sir. Just a second, sorry sir. Pakistan 4ನೇ ಏರ್ಬೇಸ್ ಮೇಲೆ ಭಾರತ ದಾಳಿ ನಡೆಸಿದೆ. ಪಾಕಿಸ್ತಾನಕ್ಕೆ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ ಭಾರತ. ಈ ಏರ್ಬೇಸ್ ಅಟ್ಯಾಕ್ ನ ಹೇಳ್ಕೊಟ್ಟಿದ್ದು ಯಾರು ಹೇಳಿ? ಅವರೇ ಮಾಡಿದ್ದು, ಆರಂಭ ಮಾಡಿದ್ದು. ಅದನ್ನ ಮುಂದುವರಿಸ್ತಾ ಇದೀವಿ ನಾವು ಅಷ್ಟೇ. ನಮಗೆ ಯಾವ ಡ್ಯಾಮೇಜು ಆಗಿಲ್ಲ ಅದರಿಂದ ಬಿಡಿ. ಲಾಹೋರ್ನ ಸರ್ಗೋಧಾ ಏರ್ಪೋರ್ಟ್ ಧ್ವಂಸ ಆಗಿದೆ. ನಾನು ಇದನ್ನ ಕೇಳ್ತಾ ಇದ್ದೆ, ಏರ್ ಬೇಸ್ ಹೋಯ್ತು ಅಂದ್ರೆ ಏನ್ ಸರ್, ಏನಾಗುತ್ತೆ ಅಂತ ಕೇಳ್ತಾ ಇದೆ. ಅಂದ್ರೆ ವೆರಿ ಬೇಸಿಕ್ ಥಿಂಗ್. ಹೌದು, ಟೇಕ್ ಆಫ್ ಹೆಂಗಾಗುತ್ತೆ? ಇದೇನು ಒಂದೇ ಸಮ ಓಡು ಅನ್ನಕ್ಕೆ ಏನು ಮನುಷ್ಯರ ಓಡು ಓಡು ಅಂತ ತಕ್ಷಣ ಓಡಕ್ಕೆ? ಏರ್ ಬೇಸೇ ಇಲ್ಲ ಅಂದ್ರೆ ಎಲ್ಲಿ ಹೇಗೆ ಅವರು ಇದು ಏರ್ಕ್ರಾಫ್ಟ್ಗಳನ್ನು ಮಾಡ್ತಾರೆ ಅನ್ನುವಂಥದ್ದು ಕುತೂಹಲ ಇತ್ತು. ಸೊ ಮತ್ತೊಂದು ಪ್ರತಿ ದಾಳಿಯನ್ನ ಮಾಡಿದೆ ಭಾರತ. ಲಾಹೋರ್ನ ಸರ್ಗೋಧಾ ಏರ್ಪೋರ್ಟ್ನ ಧ್ವಂಸ ಮಾಡಿ ಹಾಕಿದೆ. ಅಂದ್ರೆ ನಾವು ಸೋಲ್ಜರ್ಸ್ ಮೇಲೆ ಅಟ್ಯಾಕ್ ಮಾಡ್ತಾ ಇಲ್ಲ, ನಾಗರಿಕರ ಮೇಲೆ ಅಟ್ಯಾಕ್ ಮಾಡ್ತಾ ಇಲ್ಲ. ನಾವು ಹೇಳಿದ್ವಿ ನಮ್ಮ ಟಾರ್ಗೆಟ್ ಬರೀ ಟೆರರಿಸಂ, ಟೆರರಿಸ್ಟ್ಗಳ ಮೇಲೆ ಅಂತ. ಅದನ್ನ ಯಾವಾಗ ನೀವು ನಾಗರಿಕರ ಮೇಲೆ ಟರ್ನ್ ಮಾಡಿದ್ರು, ನೀವು ನಮ್ಮ ಏರ್ ಬೇಸ್ ಮೇಲೆ ಟರ್ನ್ ಮಾಡಿದ್ವು, ತಗಳಿ ಉತ್ತರ ಕೊಡ್ತೀವಿ ಅಂತ ಹಿಂಗ್ ಕೊಡ್ತಾ ಇದೀವಿ ಅಷ್ಟೇ, ಇನ್ನೇನು ಅಲ್ಲ. ಲಾಹೋರ್ನ ಸರ್ಗೋಧಾ ಏರ್ಪೋರ್ಟ್ ಧ್ವಂಸವಾಗಿದೆ ನೋಡಿ. ರಾವಲ್ಪಿಂಡಿನವರು ಒಂದ್ ರೀತಿ ಮಿಲಿಟರಿ ಆತ್ಮ ಅಂತ ಕರ್ತ್ಕೊಳ್ತಾ ಇದ್ರು, ನುಚ್ಚು ನೂರಾಗೋಗಿದೆ, ಹೇಳ ಹೆಸರಿಲ್ದಂಗೆ ಬೆಂಕಿ ಹತ್ಕೊಂಡು ಉರಿತಾ ಇದೆ. ಈಗ ಮತ್ತೊಂದು ಸರ್ಗೋಧಾ. ಅಂದ್ರೆ ನಾವು ಸಾಯಕ್ಕಂತೂ ರೆಡಿ ಆಗಿದ್ದೀವಿ, ಬಟ್ ಸ್ವಲ್ಪ ಆದ್ರೂ ಸಮಸ್ಯೆ ಕೊಟ್ಟು ಸಾಯೋಣ ಅನ್ನೋ ನಿರ್ಧಾರಕ್ಕೆ ಬಂದ್ಬಿಟ್ಟಿದ್ಯಾ Pakistan ಅಂತ. ಏನ್ ಮೋಹನ್ ಚಿತ್ತಳೆ ಸರ್?
ಇಲ್ಲ ಇಲ್ಲ, ಅವ್ರದ್ದು ನೋಡಿ ವಿನಾಶಕಾಲೇ ವಿಪರೀತ ಬುದ್ಧಿ ಅಂತ ಹೇಳ್ತಾರೆ ಅವರು.
ಕರೆಕ್ಟ್ ಆಗಿ ಹೇಳಿದ್ರಿ
ವಿನಾಶ ಸರ್ವನಾಶ. ಈಗ ನೋಡಿ, ಈಗ Operation Sindoor 4 ದಿವಸ ಆಯ್ತು ನಡೀತಾ ಇದೆ. ಈಗ ಇನ್ನೂ 2 ದಿವಸ ನಂತರ ನಾವು ಮಾಡೋದು ಆಪರೇಷನ್ ಸಿಂಧೂರ ಜೊತೆ ಜೊತೆಗೆ ಆಪರೇಷನ್ ಸರ್ವನಾಶ, ಆಪರೇಷನ್ ಸತ್ಯಾನಾಶ.
ಸರ್.
ಎಲ್ಲಿವರೆಗೂ Pakistan ಸತ್ಯಾನಾಶ ಮಾಡಬೇಕು
ಹೆಸರಿಟ್ಬಿಟ್ರೆ ಅತ್ಲಾಗೆ ಆಪರೇಷನ್ ಸರ್ವನಾಶ, ಆಪರೇಷನ್ ಸತ್ಯನಾಶ ಅಂತ. ಓಕೆ,
ಮಾಡ್ತೇವೆ ಮೇಡಮ್, 100% ಮಾಡ್ತೇವೆ. I am proud of my armed forces, specially my air force. Air force ने अभी कुछ भी नहीं दिखाया है, अभी दिखाएगा एयरफोर्स. अब ना रहेगा बांस ना बजेगा बांसुरी ಅಂತ ಹೇಳ್ತಾರಲ್ಲ ಹಿಂದಿಯಲ್ಲಿ. अब दिखाएंगे. आपने हमने ट्रेलर दिखाया, आपने पिक्चर दिखा रहे हो. अभी 4 दिन से पिक्चर दिखा रहे हो, हमारा ट्रेलर अभी पिक्चर का क्लाइमेक्स है ना, वो एयरफोर्स करके दिखाएगा. और एयरफोर्स ऐसा करके दिखाएगा, पीओके हमारे पास आएगा, Pakistan का सर्वनाश, पीओके का भारत में वास. ಇದೇ ಸ್ಲೋಗನ್ ಇಂದ ನಾವು ಮಾಡ್ತೇವೆ. 2-3 ದಿವಸ ಟೈಮ್ ಕೊಡಿ ಮೇಡಮ್. ಅವ್ರದ್ದು ಏನೇನಿದೆ ಎಲ್ಲ ಏನಿದೆ ಎಲ್ಲ ಮುಗಿದ ಮೇಲೆ ಹಮ್ ದಿಖಾಯಂಗೆ how the war is waged and how those ladies have become ವಿಧವಾ. ಆ ವಿಧವೆಯರ ಗಂಡರಿಗೆ ಶ್ರದ್ಧಾಂಜಲಿ ಕೊಡ್ಲಿಕ್ಕೆ ನಾವು ಇಂಥ ಆಪರೇಷನ್ ಸರ್ವನಾಶ ಸತ್ಯಾನಾಶ ಮಾಡ್ತೇವೆ.
ನಿಜ
We are waiting for the order. Order ಬಂದ ಮೇಲೆ ನೋಡಿ ಮೇಡಮ್, ಮತ್ತೆ ಬರ್ತೇನೆ ನಿಮ್ ಚಾನೆಲ್ ನಲ್ಲಿ, ನಾ ಹೇಳ್ತೇನೆ ನಮ್ಮ ಸುಖೋಯಿ, ನಮ್ಮ ಮಿರಾಜ್, ನಮ್ಮ ರಫೇಲ್ ಏನೇನ್ ಮಾಡಿದೆ ಅಂತ.
ನಿಜ ನಿಜ ನಿಜ. ನಾವು ಈ ಶಸ್ತ್ರಾಸ್ತ್ರಗಳ ಬಗ್ಗೆ ಚರ್ಚೆ ಮಾಡಲೇಬೇಕು ಸರ್. ಇಲ್ಲಿ ತನಕ ನಾವು ಏನಾದರೂ ಇಂಪೋರ್ಟ್ ಮಾಡ್ಕೊಳ್ತಾ ಇದ್ವಿ ಅಂದಾಗ ಒಂದು ದಿನ ನಾವು ಸುದ್ದಿ ಆಗ್ತಾ ಇದ್ವಿ, ಜನ ಕೂಡ ನೋಡೋರು ಸುಮ್ಮನಾಗ್ಬಿಡ್ತಾ ಇದ್ವಿ. ಅದರ ಪ್ರಯೋಜನ ಏನು ಅಂತ ಈಗ ಗೊತ್ತಾಗ್ತಾ ಇದೆ ನೋಡಿ. And military army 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 ಅಂದ್ಕೊಂಡು ಬಜೆಟಲ್ಲೆಲ್ಲ ಅಷ್ಟಷ್ಟು ತೆಗ್ದಿಡೋರಲ್ಲ, ಜನ ಮಾತಾಡೋರು ಅವರು, ಇವ್ರಿಗೆ ಮಾಡೋಕ್ಕೆ ಕೆಲಸ ಇಲ್ಲ ಅಂತ. ಈಗ ಒಬ್ಬನೇ ಒಬ್ಬನು ಕೂಡ ಮಾತಾಡ್ತಾ ಇಲ್ಲ ಅದ್ರ ಬಗ್ಗೆ. ಈಗ ಗೊತ್ತಾಗ್ತಾ ಇದೆ. ಈಗ ಆ ಶಸ್ತ್ರಾಸ್ತ್ರಗಳ ಬಳಕೆ ಮತ್ತು ನಮ್ಮ ಆರ್ಮಿ ಮೇಲಿರುವಂತಹ ಗೌರವ ಎಲ್ಲವೂ ಡಬಲ್ ಆಗ್ತಾ ಇದೆ. ಪರಿಸ್ಥಿತಿ ಇಲ್ಲಿಗೆ ಬಂದು ನಿಂತಿದೆ ನೋಡಿ.
ಡೆಫಿನೆಟ್ಲಿ ಮೇಡಮ್,
ಹ್ಮ್
ಈಗ there is one department,
ಒಂದೇ ದಿವಸದಲ್ಲಿ ಎಲ್ಲ ಮಾಡೋಕ್ಕಾಗಲ್ಲ sir.
ಹ್ಮ್ ಹ್ಮ್
Please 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 sir.
sorry, there is one department called as RAW ಇದರೊಳಗಡೆ, that is research and analysis ಇದು ಅಂತ ಇದು ಒಂದಿದೆ that was it came into existence in 1968 ಇದು.
ಹಾ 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 ಹ್ಮ್ ಹ್ಮ್ ಹ್ಮ್
But it was not at all operating properly up to from that.
hmm hmm Hmm
From 2014 onwards ಮೋದಿಗೆ ಫುಲ್ ಇದು ಅವ್ರಿಗೆ
hmm hmm
Authority and power
authority ಕೊಟ್ಬಿಟ್ರು. ಮತ್ತು ಥ್ರೂಔಟ್ the world ಎಲ್ಲೆಲ್ಲಿ ಇದು ಇದೆಯೋ ಎಲ್ಲ ಕಡೆನೂ ನಮ್ಮ ಏಜೆಂಟ್ಸ್ ಹೊಟ್ಟೋದ್ರು ಅಲ್ಲಿಗೆ.
agents. Yes yes yes
They have gone there and they are giving perfect informations to our.
ಹಾಂ ಹಾಂ hmm.
yes. ಈಗ 9 ಪ್ರಿಸೈಸ್ ಪರ್ಫೆಕ್ಟ್ ಇದು ಮಾಡಿದ್ರಲ್ಲ, 9 ಪಾಯಿಂಟ್ಸ್.
ಅದು
ಪಂಜಾಬ್ನ ಪಠಾಣ್ಕೋಟ್ ಮೇಲೆ ದಾಳಿ ಮಾಡೋ ಸಾಧ್ಯತೆ ಇದೆ.
ಅವ್ರದ್ದು ಏನಪ್ಪ
ಹಾಗಾಗಿ ಹೈ ಅಲರ್ಟ್ ಅನ್ನ ಅನೌನ್ಸ್ ಮಾಡಿದಾರಂತೆ ಸರ್.
ಇಲ್ಲಿ
ಪಠಾಣ್ಕೋಟ್ red alert ಘೋಷಣೆ ಮಾಡಿದ್ದಾರೆ, ಜನ ಯಾರು ಮನೆಯಿಂದ ಹೊರಗೆ ಬರಬೇಡಿ ಅಂತ.
Pathankot
ಅಂಡ್ ಸೈರನ್ ಎಲ್ಲ ಜೋರಾಗಿ ಮಾಡ್ತಾ ಇದಾರಂತೆ. ಇವನ್ನೆಲ್ಲ ನಾವು ರಷ್ಯಾದಲ್ಲಿ ನೋಡ್ತಾ ಇದ್ವಿ ಸರ್.
it's very close by ಅಲ್ವಾ?
ಭಾಳ ಕ್ಲೋಸ್ ಬೈ ಆಗುತ್ತದು,
ಹಾ ಹೌದು ಹೌದು.
ಇದು ಕ್ಲೋಸ್ ಬೈ ಅಲ್ವಾ? ಅದರಿಂದ
ಕ್ಲೋಸ್ ಬೈ ಟು ದಾನ್.
ಅಂದ್ರೆ ಈ ಸೈರನ್ನು ಮತ್ತೆ ಈ ಥರದ ಸುದ್ದಿ ಎಲ್ಲ ನಾವು ಇದೇ 2 ವರ್ಷ 3 ವರ್ಷದಿಂದ ಅಲ್ಲಿ ನೋಡ್ತಾ ಇದ್ವಿ. ನಮ್ಮಲ್ಲಿ ನೋಡೋದು ಬಗ್ಗೆ ಬಂದ್ಬಿಡ್ತಲ್ಲ ಅಂತ ಒಂದು ಆತಂಕ ನಮಗೆ. ಆ್ಯಂಡ್ ಇವ್ರಿಗೆ ಕುಮ್ಮಕ್ ಕೊಡ್ತಾ ಇರೋರು, ಎಸ್, ಅವ್ರು ಏನೂ ಅಲ್ಲ ಸರ್, ಕುಮ್ಮಕ್ ಕೊಡ್ತಾ ಇರೋದ್ರಿಂದಲೇ ಎಷ್ಟು ಮುಂದುವರಿತಾ ಇದ್ದಾರೆ ಅನ್ನೋದು ಬಿಟ್ರೆ, ಚೀನಾನ ATM ಥರ ಬಳಸ್ಕೊಳ್ತಾ ಇದ್ದಾರೆ, ಚೀನಾನ ಶೀಲ್ಡ್ ಥರ ಬಳಸ್ಕೊಳ್ತಾ ಇದ್ದಾರೆ.
yes,
and ಅಲ್ಲಿ ಕಳಿಸುವಂತಹ ಎಕ್ವಿಪ್ಮೆಂಟ್ಗಳ ಬಳಸೋದು ಹೆಂಗೆ ಅನ್ನೋದು ಇವ್ರಿಗೆ ಅರಿವಿಲ್ಲ.
that is the problem.
but ಅಲ್ವಾ?
ಈಗ ಪ್ರಾಬ್ಲಮ್ ಈಗ ಏನು ಬಂದಿರೋದು ಅಂದರೆ, see even they are equipped, but ಒಂದು ಗೈಡೆನ್ಸ್ ಇಲ್ಲ ಅವರಿಗೆ, ಫಸ್ಟ್ ಪಾಯಿಂಟ್. ಆಮೇಲೆ ನೇತೃತ್ವ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾನು ಹೇಳ್ದೆ ಇದು ಮಾಡ್ಬಿಡು, ನೀನು ಹೇಳ್ದೆ ಇದು ಮಾಡ್ಬಿಡು, ಒಂಥರ ಏನೋ.
ಪ್ರಧಾನಿನ ನರಿ ನಾಯಿಗೆ ಹೋಲಿಸ್ತಾರೆ ಸರ್ ನಿನ್ನೆ ಸಂಸತ್ನಲ್ಲಿ. ಅದು ಅವರದೇ ಪಕ್ಷದವರು. ಒಬ್ಬ ಸಂಸದ ನಿಂತ್ಕೊಂಡು ಸಂಸತ್ನಲ್ಲಿ ಪ್ರಧಾನಿನ ಬೈಬಾರದು ಅಂತ ಹೇಳಬಾರ್ದು ನನ್ನ ಪದವನ್ನ ಬಾಯಲ್ಲಿ ಅಂತ ಪದದಿಂದ ನಿಂದಿಸ್ತಾ ಇದ್ದಾರೆ ಅಂದ್ರೆ ಅಲ್ಲಿಗೆ ಅರ್ಥ ಅರಾಜಕತೆಯ ತುತ್ತ ತುದಿಗೆ ಹೋಗಿ ನಿಂತ್ಕೊಬಿಟ್ಟಿದ್ದಾರೆ ಅವರು.
Yes yes,
ಏನು ಇಲ್ಲ ಅನ್ನೋ ರೀತಿಗೆ ಹೋಗ್ಬಿಟ್ಟಿದೆ. ಒಂದಂತೂ ನಿಜ ಸರ್, ನಾವು ಇಷ್ಟೊತ್ತು ಅದನ್ನೇ ಹೇಳ್ತಾ ಇದ್ದು, ಹಮಾಸ್ ಸ್ಟೈಲಲ್ಲಿ ದಾಳಿ ಆಗ್ತದೆ ಅಂಡ್ ಹಮಾಸ್ ಕಂಟ್ರೋಲ್ ಮಾಡ್ತಾ ಇದೆ ಪಾಕಿಸ್ತಾನನ ಅಂತ.
that's it, that's it. ನಿನ್ನೆ ನೋಡಿ, ಒಂದು ಮಹಿಳೆ ಅವ್ರ ಇದರಲ್ಲಿ ಹೌಸಲ್ಲಿ she has abused defence minister yesterday.
hmm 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 hmm
ಯಾಕೆ ಅಂತ ಹೇಳಿದ್ರೆ, he's not able to give the press conference properly. ಆಕೆ ಏನು ಹೇಳ್ತಾರೆ ಹೇಳಿದ್ರೆ, ನಿನಗೆ ಇಂಗ್ಲೀಷ್ ಬರ್ತಾ ಇದ್ರೆ ಅಟ್ಲೀಸ್ಟ್ ಹಿಂದಿಲಿ ಹೇಳಪ್ಪ, ನೀನು ಉರ್ದುಲಿ ಹೇಳು, ನೀನು ಏನಕ್ಕೆ ನಮ್ಮ ದೇಶನ ಇಷ್ಟು ಹಾಳು ಮಾಡ್ತಾ ಇದೆಯಾ ಅಂತೇಳಿ ಅಷ್ಟೊಂದು ಕೆಳಗಿಳಿಸ್ತಾ ಇದ್ದಾರೆ ಅವರು.
ಅದೇ ಹೌದು ಹೌದು, ಅರಾಜಕತೆ ತುತ್ತ ತುದಿ ಅಂತ ಹೇಳಿದ್ದು ಅದಕ್ಕೆ. ಎಸ್ ಮೋಹನ್ ಚಿತ್ತಳೆ ಸರ್,
ಅದೇ ಆವಾಗ ಈವನ್ the
ಅವ್ರೇನು ಹೇಳಿ?
ಗ್ಯಾರಂಟಿ ನ್ಯೂಸ್ನ ಮುಖಾಂತರ ಇನ್ನೊಂದು ವಿನಂತಿ ನಾನು ಕರ್ನಾಟಕ ಜನತೆಗೆ ಮಾಡ್ತಾ ಇದ್ದೇನೆ.
ಟೈಮ್ನೊಳಗೆ.
ಹ್ಮ್
ಭಾರತದ ಆರ್ಮಿ, ನೇವಿ, ಏರ್ಫೋರ್ಸ್ ಸನ್ನದ್ಧ ಇದೆ ಮತ್ತು ಸುಸಜ್ಜಿತ ಇದೆ.
ಹ್ಮ್
ಕೆಲವೊಂದು ಹಿತಾಸಕ್ತಿಗಳು, ಅದಕ್ಕೆ ಸೈಬರ್ ವಾರ್ ಅಂತೇವೆ ನಾವು, ಅವರು ಆರ್ಮಿ, ನೇವಿ, ಏರ್ಫೋರ್ಸ್ ನಂತರ ಡೊನೇಷನ್ಸ್ ಅನ್ನ ಕೇಳ್ತಾ ಇದ್ದಾರೆ.
ಹ್ಮ್
ದಯವಿಟ್ಟು ಕರ್ನಾಟಕ ಜನತೆ, ನಾವು ಭಿಕಾರಿ Pakistan ಅಲ್ಲ, ನಾವು ಶ್ರೀಮಂತ ಹಿಂದೂಸ್ತಾನ್.
ಹಾ ಹಾ ಹಾ
ಇಂಥ ಯಾವ್ದಾದ್ರೂ ವೆಬ್ಸೈಟ್ ನಿಂದ ನಿಮ್ಗೆ ಮೆಸೇಜ್ ಬಂದ್ರೆ ದಯವಿಟ್ಟು ಆ ನಿಮ್ಮ ಅಮೌಂಟ್ ಅನ್ನ ಡೊನೇಟ್ ಮಾಡಬೇಡಿ.
ಆನ್ಸರೇ ಮಾಡಕ್ ಹೋಗ್ಬೇಡಿ ಅದಕ್ಕೆ.
ಇವೆಲ್ಲ part of a false propaganda, ಇದಕ್ಕೆ ಸೈಬರ್ ವಾರ್ ಅಂತಾರೆ. ಅದು ಒಂದೇದು. ಎರಡನೇದು, ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಆರ್ಮಿ, ನೇವಿ, ಏರ್ಫೋರ್ಸ್ ಮೇಮೇಜ್ ಹಾಕ್ಬೇಡ್ರಿ. ನಮಗೆ ನೀವು ಆಶೀರ್ವಾದ ಕೊಟ್ರೆ ಅಷ್ಟೇ ಸಾಕು. ಆದ್ರೆ ನಮ್ಮ ಏರ್ಫೋರ್ಸ್, ಆರ್ಮಿ, ನೇವಿ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮೆಮೇಜ್ಗಳು ಬರ್ತಾ ಇದಾವೆ. ಅವು ನಮ್ಮ ದೇಶದಿಂದ, ನಮ್ಮ ದೇಶದ ಹಿತಶತ್ರುಗಳು ಮಾಡ್ತಾ ಇದಾವೆ, ಆಮೇಲೆ ಪಾಕಿಸ್ತಾನದಿಂದ ಬರ್ತಾ ಇದಾವೆ. ಸೊ ಅಲರ್ಟ್ ಆಗಿರ್ಬೇಕು, ಸನ್ನದ್ಧರಾಗಿರ್ಬೇಕು. ಸರ್ಕಾರ ಬೆಂಗಳೂರು ಇದೆ, ಬೆಂಗಳೂರಿನಲ್ಲಿ ಏನೂ ಆಗೋದಿಲ್ಲ, ಅರೆ ಹೋತು ಉತ್ತರ ಹಿಂದೂಸ್ತಾನ್ ಹೋಗ್ತಾ ಇಲ್ಲ, ಇಲ್ಲಿ ಏನಾದ್ರೂ ಸೈರನ್ ಬಂದ್ರೆ ನೀವು ಅಡ್ಕೋಬೇಕು. ಆಮೇಲೆ ನಾವು ಅಲರ್ಟ್ ಆಗಿರ್ಬೇಕು, ನೀವು ಅಕ್ಕಪಕ್ಕದ ಮನೆಯಲ್ಲಿ ಇರಬೇಕು. ಯಾಕಂದ್ರೆ ಹಮ್ಕೋ ಶತ್ರು ಕೋ ಹಲ್ಕೆ ಮೇ ನೈ ಲೇನಾ high, we should not underestimate the enemy. ಈ ನರಿ ಬುದ್ಧಿ Pakistan ಏನ್ ಬೇಕಾದ್ ಮಾಡಬಹುದು, ಅದಕ್ಕೆ ಚೈನಾ ಮತ್ತು ಟರ್ಕಿ ಸಪೋರ್ಟ್ ಇದೆ.
ಹಾ,
ಯಾವುದೂ ಮೆಸೇಜ್ ಬಂದ್ರೆ ವೆರಿಫಿಕೇಶನ್ ಮಾಡಿ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ ಹೋಗಿ ಯಾವ ನಂಬರ್ ಇಂದ ನಿಮ್ಗೆ ಡೊನೇಟ್ ಮಾಡಿ ಅಂತ ಹೇಳಿದಾರಲ್ಲ, ಕಂಪ್ಲೇಂಟ್ ಮಾಡಿ ಜನರಲ್ಲಿ ಇದನ್ನ ಅರಿವು ಮಾಡ್ಬೇಕಂತ ಕಳಕಳಿಯ ವಿನಂತಿ ನಿಮ್ಮ ಚಾನೆಲ್ ಮುಖಾಂತರ ನಾ ಮಾಡ್ತೇನೆ ಮೇಡಮ್.
ಅವೇರ್ನೆಸ್
ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ನ ರೈಸ್ ಮಾಡಿದ್ರಿ ಸರ್.
ಡೊನೇಷನ್ ಬಗ್ಗೆ ಬಹಳಷ್ಟು.
ನಿಜ ನಿಜ ನಿಜ.
ಇದೆಲ್ಲ ಆಗುತ್ತೆ ಈ ಥರ
ಅಂದ್ರೆ ನೋಡಿ, ನಾವು ಮೊನ್ನೆಯಿಂದಲೂ ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ವಿ ಸರ್. ವಾರ್ ಅಂದ್ರೆ ಕೇವಲ ಅವರು ಕೆಲವೊಂದು ಮಿಸೈಲ್ ಕಳಿಸ್ತಾರೆ, ಡ್ರೋನ್ ಕಳಿಸ್ತಾರೆ, ಅದನ್ನ ನಾವು ಹೊಡೆದಾಕ್ತಾ ಇದೀವಿ ಅನ್ನುವಂಥದ್ದು ವಾರ್ ಅಲ್ಲ.
ಅಲ್ಲ.
ನಮ್ಮ ಸೋಲ್ಜರ್ಸ್ ಅವ್ರನ್ನ ಹೊಡೆದಾಕ್ತಾ ಇದ್ದಾರೆ ಅನ್ನುವಂಥದ್ದು ಬರೀ ವಾರ್ ಅಲ್ಲ. ಟೆಕ್ನಾಲಜಿ ಬಹಳ ಇಂಪ್ರೂವ್ ಆಗಿದೆ. ವಾರಲ್ಲಿ ಬಯೋ ವಾರ್ ಅಂತ ಹೇಳ್ತಾ ಇದ್ವಿ, ಏನಾದ್ರೂ ವೈರಸ್ಗಳನ್ನ ಸ್ಪ್ರೆಡ್ ಮಾಡ್ಬೋದು, ಚೈನಾ ಮಾಡ್ತಲ್ಲ, ಕರೋನಾದಿಂದ ಎಷ್ಟು ಜನ ಸತ್ವಿ ಒಂದು.
ಎಸ್
ಇನ್ನೊಂದೀಗ ಈ ಸೈಬರ್ ವಾರ್ ಅಂತ ಹೇಳ್ತಾ ಇದ್ವಿ.
ಎಸ್
ಬಹಳ ಜೋಪಾನದಿಂದ ಇರಿ ಜನ, ಯಾರು ಕೂಡ ಲೈಟಾಗಿ ತಗೊಳ್ಬೇಡಿ. ಅಂಡ್ ಯಾರ ಫೋನಿಗೆ ಬೇಕಾದ್ರೂ ಆ ಮೆಸೇಜ್ಗಳು ಬರ್ಬೋದು.
100%
ಅಂದ್ರೆ ನಮ್ಮ ಸೇನೆ ಬಹಳ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿದೆ, ಹಣ ಸಹಾಯ ಮಾಡಿ ಅನ್ನುವಂತಹ ಪರಿಸ್ಥಿತಿಗೆ ನಮ್ಮ ಸೇನೆ ಅಂತೂ ಹೋಗಿಲ್ಲ, ಬಟ್ ಅದ್ ಮಾಡ್ತಾರೆ.
ಇಲ್ಲ, ಹೋಗೋದು ಇಲ್ಲ ಮೇಡಮ್.
ಪಾಕಿಸ್ತಾನದಲ್ಲಿ ಆಲ್ರೆಡಿ ಶುರುವಾಗಿದೆ. ಅಂಡ್ ಇದನ್ನ ಸೈಬರ್ ವಾರ್ ಅಂತ ಶುರು ಮಾಡ್ತಾರೆ. ನಾವು ಹೇಳ್ದಾಗೆ ಸರ್ ಹೇಳ್ತಾ ಇದ್ದಂಗೆ ಅದು ದೇಶದೊಳಗಿರುವಂತಹ ಹಿತಶತ್ರುಗಳ ಕೈವಾಡವೋ ಅಥವಾ ಆ ಕಡೆಯಿಂದ ನರಿಬುದ್ಧಿ ತೋರಿಸ್ತಾ ಇದೆಯಾ Pakistan ಗೊತ್ತಿಲ್ಲ. ಬಟ್ ಇಂಥದ್ದೇನಾದ್ರೂ ಮೆಸೇಜ್ ಬಂದಾಗ ಬಿ ಕೇರ್ಫುಲ್ ಸರ್. ಈ ಸೈಬರ್ ವಾರ್ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡಿ ಸರ್, ಹೇಗೆ ಏನು ಜನರನ್ನ ಹೇಗೆ ಮಂಕ್ ಬುದ್ಧಿ ಅಂತ.
ಈಗ ನ್ಯೂಕ್ಲಿಯರ್ ಸೈಬರ್ ಅಂತ ಹೇಳ್ತಾರಲ್ಲ, NBC ಬಿಟ್ಬಿಡಿ, ಸೈಬರ್ ವಾರಲ್ಲಿ ಯಾಕೆಂದರೆ ಸಿ it creates ಇವಾಗ ನಾರ್ಮಲಿ ಇವಾಗ ಮೊಬೈಲ್ಸ್ ಮಕ್ಕಳು ಇಟ್ಕೊಂಡಿದ್ರು they get attach to it.
ಇರುತ್ತೆ, ಹೌದು.
ಅಂದರೆ ಅದೊಂಥರ ನಶೆ ಇದ್ದಾಗೆ ರೀಲ್ಸ್ ನೋಡ್ತಾ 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 ಎಷ್ಟೋ ಬಂದಿತ್ತು, ಗೇಮ್ಸ್ ಬಂದಿತ್ತು, ಅದು ಇದೆಲ್ಲ. ಈ ರೀತಿಯಾಗಿ cyber game is very dangerous, cyber this thing war. ಯಾಕೆಂದರೆ it creates false information. ಒಂದು AI ಮೂಲಕ ಮಾಡ್ಕೊಂಡು ಎಲ್ಲ ಮಾಡ್ತಾರೆ ಅಂದರೆ ಜನ ಅದನ್ನು ನಾನು ಹೇಳೋದು ನಂಬಲ್ಲ, ಅಲ್ಲಿ ರೀಲ್ಸಲ್ಲಿ ಬಂದರೆ ಅದನ್ನು ನೋಡಿ ನಂಬ್ತಾರೆ,
ಅಂದ್ರೆ ಟೆಕ್ನಾಲಜಿನ ಆ ಥರ ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ.
ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾರೆ.
ನಾವು ಟೆಕ್ನಾಲಜಿನ ವೆಪನ್ಸ್ ಅಲ್ಲಿ ಹೆಂಗ ಉಪಯೋಗ ಪಡಿಸ್ಕೊಳ್ತಾ ಇದೀವಿ, ನಮ್ಮ ಆರ್ಮಿ ದುರುಪಯೋಗ ಪಡಿಸ್ಕೊಳ್ಳೋರ್ ಸಂಖ್ಯೆ ಕೂಡ ಹಿಂಗಿದೆ ಅಂತ.
ನಾನು ಏನೂ ಬೇಡ madam, just
ಇದ್ದೇ ಇರುತ್ತೆ, ಯಾವಾಗಲೂ ಇರುತ್ತೆ.
ಹೌದು.
example sir, in my ನನ್ನ ಮನೇಲೇ ತಗೊಳ್ಳಿ. ಈಗ ನಾನು see okay, we have experience as a parent, as a individual, as a senior person. ನನ್ನ ಮಗನಿಗೆ ಏನಾದರೂ ಒಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟರೆ he will never believe me. He goes to Google, goes there, searches and then does it.
Hmm hmm hmm
ನಾನು ಅದನ್ನೇ ಹೇಳಿರ್ತೀನಿ, but he doesn't believe me. This is scenario ನಾವು ವಿತ್ ಯಂಗ್ಸ್ಟರ್ಸ್.
ಹೌದು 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 ಹೌದು,
ಆ ರೀತಿಯಾಗಿ ನೀವು ಆ ಕಲರ್ಫುಲ್ ಪಿಕ್ಚರ್ಸ್ ಹಾಕಿ ಕಲರ್ಫುಲ್ಲಾಗಿ ಒಂದು ಸ್ಟೋರಿ ಕ್ರಿಯೇಟ್ ಮಾಡಿದ್ರೆ ಡೆಫಿನೆಟ್ಲಿ ಆ ಕಡೆ ವಾಲ್ತಾರೆ ಅವರು.
ನಿಜ ನಿಜ. ಮೋಹನ್ ಚಿತಳೆ ಸರ್.
ಹೌದು, ಖಂಡಿತ ಆಗುತ್ತೆ.
ನೋಡಿ, ನಿನ್ನಿಲ್ಲ ಮೊನ್ನೆ ಒಂದು ಬೇರೆ ಚಾನೆಲ್ ಜೊತೆ ನಾವು ಮಾತಾಡ್ಬೇಕಾದ್ರೆ ಬ್ರೇಕ್ ನಲ್ಲಿ ನಾವು ಟೀ ಕುಡಿಲಿಕ್ಕೆ ಹೋಗಿದ್ವಿ. ಟೀ ಕುಡಿಬೇಕಾದ್ರೆ ಆ ವ್ಯಕ್ತಿಗೆ, ಆ ಚಾನೆಲ್ ವ್ಯಕ್ತಿಗೆ ಒಂದು ಮೆಸೇಜ್ ಬರ್ತದೆ ಅಹಮದಾಬಾದ್ಲಿಂದ,
ಹ್ಮ್
ವಾಯ್ಸ್ ಮೆಸೇಜ್ ಅದು, "Your mobile is going to be switch off within 2 hours" ಅಂತ, due to war like situation ಅಂತ. ಅವ ನನ್ ಕಡೆ ಬಂದ. ನಾನಂದೆ, ನೋಡಪ್ಪ, ಏನ್ ಬಂದಿದೆ ಮೆಸೇಜ್ ತೋರ್ಸಿಲ್ಲ ಸರ್, ವಾಯ್ಸ್ ಮೆಸೇಜ್ ಐತೆ ಹಿಂಗೆ ಅಂತ. ಸೊ ಇಂಥ ವಿಚಿತ್ರ ವಿಚಿತ್ರವಾದ ಇವೆಲ್ಲ ಶುರು ಆಗ್ತದೆ ಯುದ್ಧ ಸ್ಟಾರ್ಟ್ ಆದ್ಮೇಲೆ. ಹೆಂಗೆ ಜನರಲ್ ಸಾಹೇಬ್ರು ಹೇಳಿದ್ರು, ಅದ್ರ ತಕ್ಕಂಗೆ we have to be very alert. ಆಮೇಲೆ ಒಂದ್ಗೆ ನಂಗೆ ಇನ್ಸಿಡೆಂಟ್ ನೆನಪಿದೆ. That time I was in sixth standard. 71 ವಾರದಲ್ಲಿ ಯಾವಾಗ ಯುದ್ಧ ಶುರು ಆಯ್ತು, ಆರ್ಮಿ ಕನ್ವೆ ಮೂವ್ ಆಗ್ಬಾರ್ದಂತ ರಸ್ತೆ ತೆಗೆದಿದ್ದಾರೆ ಮೇಡಮ್. ಆಮೇಲೆ ರೈಲ್ವೆ ಕನ್ವೆ ಮೂವ್ ಆಗ್ಬಾರ್ದಂತ, ಆಮೇಲೆ railway ammunition, arms, ration move ಆಗ್ಬಾರ್ದಂತ railway plates ಗಳನ್ನೇ ಎಬ್ಸ್ ಹೊಡೆದು ಹಾಕಿದ್ದಾರೆ. ಅದೇ ತರ high tension wire, you can find those photos in ಯಾವ್ದೊಂದು ವಿಶೇಷ ವರ್ಗದ ಸಮಾಜದವ್ರು ಮಾಡಿದ್ದದು. ಇಂಥ ಆಂಟಿ ಸೋಷಿಯಲ್ ಆಕ್ಟಿವಿಟೀಸ್ಗಳು ಕೂಡ ಇದ್ರೆ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಈ ತರ ಮಾಡೋ ಸಂಭಾವನೆ ಇದೆ ಅಂತ. ಯಾಕಂದ್ರೆ ನೋಡಿ, ಈಗ ಕನ್ವೆಗಳು ಮೂವ್ ಆಗ್ತದೆ South India to North India. ಯಾಕಂದ್ರೆ ಈ ನಾವು ಹೊಡೆದು ಹಾಕೋದು ಗ್ಯಾರಂಟಿನೇ. ಕನ್ವೆ ಮದ್ರಾಸ್ ರೆಜಿಮೆಂಟು, ಆಮೇಲೆ ಬೆಂಗಳೂರಿಂದ ರಿಸರ್ವ್ ರೆಜಿಮೆಂಟು, ಇವೆಲ್ಲ ಕನ್ವೆಗಳು ಮೂವ್ ಆಗ್ಬೇಕಾದ್ರೆ.
ಹ್ಮ್ yes yes sir,
Hello, hello.
yes yes please go ahead sir, ಕೇಳಿಸ್ತಾ ಇದೆ, ಹೇಳಿ, ಮಾತಾಡಿ.
ಆ ಕನ್ವೆ ಮೂವ್ ಆಗ್ಬೇಕಾದ್ರೆ ಅವ್ರಿಗೆ ಮಜ್ಗಿ ಕೊಟ್ಟು ಭಾರತ್ ಮಾತೆಯ ಜೆಂಡಾವನ್ನ ಅಳಗಾಡಿಸಿ ಭಾರತ್ ಮಾತಾ ಕಿ ಜೈ ಅಂತ ಬೂಸ್ಟ್ ಮಾಡಬೇಕು ವರ್ನ ಇವೆಲ್ಲ ಆಕ್ಟಿವಿಟೀಸ್ ಮಾಡಿದವ್ರಿಗೆ ನಿಯರ್ ಬೈ ಪೊಲೀಸ್ ಸ್ಟೇಷನ್ಗೆ ನಾವು ಕಂಪ್ಲೇಂಟ್ ಮಾಡ್ಬೇಕು, ಸರ್ ನಮ್ಗೆ ಹಿಂಗ್ ಸುದ್ದಿ ಬಂದಿದೆ, ಹಿಂಗೇನೋ ಮಾಡೋ ಚಾನ್ಸ್ ಇದೆ ಅಂತ. ಯಾಕಂದ್ರೆ ನಾವು we are fighting a war on the front. ಆ ಫ್ರಂಟ್ ನಲ್ಲಿ ನಮ್ಮ ಕೆಪಾಸಿಟಿ ಇಷ್ಟಿದೆ ಅಂತಂದ್ರೆ ನಾವು 3 ದಿವಸದಲ್ಲಿ ಆ ವಾರನ ಮುಗಿಸ್ಬೋದು. ಅದೇ ಸೆಕೆಂಡ್ ಫ್ರಂಟ್ ನಮ್ಮ ದೇಶದಲ್ಲೇ ಇದೆ. ಅವ್ರ ಜೊತೆ ಹೆಂಗೆ ಯುದ್ಧ ಆಡೋದು ಮೇಡಮ್? ಏನ್ ಬಾಯಿ ಬಂದಿದ್ ಬಡ್ಕೋತಾರೆ, ಆ ರಾಫೆಲ್ ಅನ್ನ ತೋರಿಸಿ ಏ ಮಿರ್ಚಿ ಲಿಂಬು ಲಗಾಕೆ. ಅದು ಅಜಯ್ ರಾಯ್ ಏನೋ UP Congress ಅಧ್ಯಕ್ಷ, ಅವನು ಮುಖಕ್ಕೆ ಹೊಡೆದಂಗ ಯಾಕೆ ಮೇಡಮ್? ಅಂತ ಹಿತಶತ್ರುಗಳು, ಲೆಫ್ಟ್ ಲಿಬರಾಟ್ಸು, JNU gang, ಆಮೇಲೆ ನಮ್ಮ YouTubers,
ವೆರಿ ಟ್ರೂ, ನಿಜ ನಿಜ ನಿಜ. ಅಂದ್ರೆ ನಮ್ಮವರೇ ನಮ್ಮ ಶಕ್ತಿನ ಕುಂದಿಸೋ ಪ್ರಯತ್ನ, ಹಿತಶತ್ರುಗಳು ಅಂತ ಇಂಥವ್ರನ್ನ ಕರೀತಾರೆ.
ಎಸ್, ಇವಾಗ ನೀವು ಹೇಳಿದ್ರಲ್ಲ ಯಾಕೆ ವಾರ್ ಮಾಡಬಾರ್ದು ಅಂದ್ಬಿಟ್ಟು,
ಹಾ,
that is called second front war.
ಈ ಕಾರಣದಿಂದ we can
ಅದೇ second front war madam. Second front war is more dangerous than the first front war. We are capable.
okay.
ಆದ್ರೆ ಇವ್ರೇನು 140 ಕೋಟಿಯಲ್ಲಿ ಒಂದ್ 2-3% ಇದಾರಲ್ಲ, ಅವ್ರದ್ದು ಕಷ್ಟ ಮೇಡಮ್.
ಹಾ ಹಾ, ಅದಕ್ಕೆ ಪ್ರೂಫ್ ಕೊಟ್ಟು ವಾರ್ ಮಾಡ್ತಾರ ಸರ್ ಇವಾಗ.
ಈ ಸಿವಿಲ್ ವಾರ್ ಬ್ರೇಕ್ ಆಗಬಾರ್ದು ಅಂತ ಅದರಿಂದ ನಾವು ಸ್ವಲ್ಪ ಹುಷಾರಾಗಿರೋದು.
ಹಾ,
ಯಾಕೆ ಅಂತ ಹೇಳಿದ್ರೆ, see, it is very easy to control outside enemies.
ಓಕೆ ಓಕೆ. Hmm
We can kill them, we can destroy them, ಎಲ್ಲ ಮಾಡ್ಬಿಡ್ಬೋದು. ಆದರೆ ಒಳಗಡೆ ಏನು ಸಿವಿಲ್ ವಾರ್ ಸ್ಟಾರ್ಟ್ ಆಗೋಗುತ್ತೆ, ಅದನ್ನು ಕಂಟ್ರೋಲ್ ಮಾಡೋದು ತುಂಬ ಕಷ್ಟ.
ಹ್ಮ್ ಹ್ಮ್ ಮನೆ ಒಳಗಿನ ಕಳ್ಳರು ಅಂತಾರಲ್ಲ ಹಂಗೆ.
ಅವ್ರು they can go to any extent, they can go to any extent.
hmm
ಅವರಿಗೆ ಕರುಣೆ ಇದು ಏನೂ ಇಲ್ಲ, ಮಹಿಳೆ ಮಕ್ಕಳು ಅಂತ ಏನೂ ಇಲ್ಲ. They want to finish, finish, that's it. ಅದನ್ನು ಕಂಟ್ರೋಲ್ ಮಾಡೋದು ಭಾಳ ಕಷ್ಟ ಇದೆ. ಈ ಕಡೆ ಇದನ್ನು ನೋಡ್ತೀರಾ, ಇಲ್ಲ ಇದನ್ನು ನೋಡ್ತೀರಾ? This has to be taken consider. ಎಲ್ಲರೂ ಹೇಳ್ತಾರೆ, everybody says we are with you, we are with you, go ahead, go ahead ಅಂತೇಳಿ. ನಾಳೆ ದಿವಸ ಒಳಗಡೆ ಡ್ಯಾಮೇಜ್ ಆದಾಗ ಅದನ್ನು ಯಾರು ಕಟ್ಕೊಡ್ತಾರೆ? Then we'll go back 10-15 years ಹಿಂದ್ಗಡೆ ಹೊಟ್ಟೋಗ್ತೀವಿ ನಾವು.
ಹ್ಮ್ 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 ಅಂಡ್ ಯುದ್ಧದ ಬಗ್ಗೆ ಇದೊಂದು ಚರ್ಚೆ ಆಗ್ತಾ ಇತ್ತು ಸರ್,
ಇದನ್ನು ನಾವು ಕಂಟ್ರೋಲ್ ಇರಬೇಕು. ಆವಾಗ ಏನು ಮಾಡಬೇಕು? ನಾವೇನು ಮಾಡಬೇಕು? We other than that community, we should be united. Let it be any party, ಯಾವುದೇ ಪಾರ್ಟಿ ಇರಲಿ.
ಒಗ್ಗಟ್ಟು.
ಇನ್ನೊಂದು, I want to interfere.
Sir.
ಈ ಥರ the state governments ಏನಿದೆ ಅಲ್ಲೇ ನಡೆಯೋದು, ಸ್ಟೇಟ್ಸ್ ಒಳಗೆ ನಡೆಯುತ್ತೆ ಇವೆಲ್ಲ ಅಲ್ವಾ?
ಸರ್, ಹೌದು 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 ಹೌದು
ಸೊ ಇಲ್ಲಿ ಈ ತರಹ ಜಗಳಗಳಾಗತ್ತೆ ಅಂತ ನೀವು ಹೇಳ್ತಾ ಇರ್ತೀರ.
ಹೌದು,
It may be communal or anything like that, it may ಇರ್ಬೋದು.
Communal mainly
ಬಟ್ ಅದೇನೇ ವೇರ್ ಯೋಗಿ is there, ಯಾಕಾಗೋದಿಲ್ಲ? ಆ ಥರ ಒಬ್ಬ ಚೀಫ್ ಮಿನಿಸ್ಟರ್ ಬೇಕು ನಮಗೆ.
ಸರ್.
ಚೀಫ್ ಮಿನಿಸ್ಟರ್ ಬೇಕು, ಬಟ್
ಇಲ್ಲವಲ್ಲ ಸರ್.
ಅದೇ ಹೇಳೋದು, ಆ ಥರದವ್ರು ಇದ್ದರೆ ಇವೆಲ್ಲ ಏನು, this is nothing.
ಅಲ್ಲಿದ ಆಕ್ಷನ್ ಬಗ್ಗೆ ಸುಪ್ರೀಂ ಕೋರ್ಟೇ ಬೇಡ ಅಂತ ಸರ್. ಅಲ್ಲಿನ ಆಕ್ಷನ್ನೇ supreme court ಒಪ್ಲಿಲ್ಲ sir, ಬೇಡ ಅದು ಅಂದ್ಬಿಡ್ತು
sir, ಇವಾಗ ಮೇಡಮ್.
ಏನು?
ಸುಪ್ರೀಂ.